ಆಕಾಶದಲ್ಲಿ ಸುಂದರವಾದ ನಕ್ಷತ್ರ, ಹೊರಗಡೆ ಬೀಸ್ತಾ ಇರುವ ಗಾಳಿ. ಒಂದು ಕತೆ ಹೇಳ್ಬೋದಲ್ಲ ತಾತ? ಯಾವ ರೀತಿ ಕತೆ ಹೇಳ್ಬೇಕು ನನ್ ಗೊಂಬೆಗೆ? ದೆವ್ವದ ಕತೆನಾ, ರಾಜರ ಕತೆನಾ? ಅಯ್ಯೋ ತಾತ, ದೆವ್ವ ಅಂದ್ರೆ ನಂಗ್ ಭಯ, ನಿಮ್ಗೆ ಗೊತ್ತು ತಾನೇ? ನನಗೆ ರಾಜರುಗಳ ಕತೆ ಹೇಳಿ ಸಾಕು. ಸರಿ ನನ್ ಬಂಗಾರ, ಒಂದೂರಲ್ಲಿ ಒಬ್ಬ ರಾಜ ಇದ್ದಂತೆ. ಅವನಿಗೆ ಏಳು ಮಕ್ಳಿದ್ರಂತೆ. ಆ ಏಳು ಮಕ್ಳು ಒಂದಿನ ಬೇಟೆಗೆ ಹೋಗಿ ಏಳು ಮೀನ್ ತಂದ್ರಂತೆ. ಆ ಏಳು ಮೀನಲ್ಲಿ ಒಂದು ಮೀನು ಕಾಣ್ತಾ ಇಲ್ಲ, ಹೌದು ತಾನೇ? ಅಯ್ಯೋ ತಾತ, ಈ ಕತೆನ ಎಷ್ಟು ಸಲ ಹೇಳ್ತೀರಾ? ಹೊಸ ಕತೆ ಇದ್ರೆ ಹೇಳಿ. ಸರಿ ಕಣಮ್ಮ, ನಿನಗೋಸ್ಕರ ಹೊಸ ಕತೆ ಹೇಳ್ತೀನಿ. ಆಗ ಅವಳ ತಾತಯ್ಯ ಕತೆಯನ್ನು ಹೇಳಲಾರಂಭಿಸಿದ್ರು. ಚಾಂದಿನಿ ಕತೆಯನ್ನು ಕೇಳ್ತಾ ಕೇಳ್ತಾ ಮಲಗಿ ನಿದ್ರೆ ಮಾಡಿದ್ಲು. ತಾತಯ್ಯ ಕೂಡ ಅವಳ ಜೊತೆನೇ ಕಂಬಳಿ ಹಾಕೊಂಡು ಬೆಚ್ಚಗೆ ಮಲ್ಕೊಂಡ್ರು. ಬೆಳಿಗ್ಗೆ ಆಯಿತು. ಅಮ್ಮ ಚಾಂದಿನಿ, ಚಾಂದಿನಿ ಎದ್ದೇಳಮ್ಮ, ಮೀನ್ ಹಿಡಿಯಕ್ ಹೋಗ್ಬೇಕಲ್ವಾ? ಆ ತಾತಯ್ಯ ಇರಿ, ನಿದ್ರೆ ಬರ್ತಾ ಇದೆ, ಎದ್ದೇಳ್ತೀನಿ. ಹಾಗೆ ಹೇಳಿ ಚಾಂದಿನಿ ಅಲ್ಲುಚ್ಕೊಂಬರ್ತೀನಿ ಅಂತ ಹೋದ್ಲು. ಹೋಗಿ ಬಂದವಳು, ತಾತ ಇವತ್ ಮಧ್ಯಾಹ್ನಕ್ಕೆ ಏನ್ ಊಟ? ಮಧ್ಯಾಹ್ನಕ್ಕೆ ಗಂಜಿನೂ ಉಪ್ಪಿನಕಾಯಿನೂ. ಉಪ್ಪಿನಕಾಯ? ಐ, ನಂಗ್ ತುಂಬಾ ಇಷ್ಟ. ಸರಿ ಕಣಮ್ಮ, ಬೇಗ ಹೊರಡು, ಬೆಳಿಗ್ಗೆ ಹೋದ್ರೇನೆ ಮೀನ್ ಸಿಗೋದು, ಹೋಗಿ ಮೀನ್ ಹಿಡಿಬೇಕಲ್ವಾ? ಆ ತಾತಯ್ಯ, ಇದೋ ಬರ್ತೀನಿ, ಮುಗೀತು. ಹಾಗೆ ಅಂತ ಹೊರಟು ಬಂದ್ಲು. ತಾತಯ್ಯ, ಇವತ್ತು ನಾವು ತುಂಬಾ ಮೀನ್ ಹಿಡಿಬೇಕು. ಇಲ್ಲಿ ನೋಡಿ ತಾತಯ್ಯ, ನೀವು ತುಂಬಾ ಮೀನ್ ಹಿಡಿದ್ರೆ ನನಗೆ ಹೊಸ ಬಟ್ಟೆ ತೆಗೆದುಕೊಡ್ಬೇಕು, ಇಲ್ಲ ಅಂತ ಮಾತ್ರ ಹೇಳ್ಬಾರ್ದು. ಅಯ್ಯೋ ನನ್ ಬಂಗಾರ, ನಾನ್ ನಿನಗ್ ಮಾಡ್ದೆ ಇನ್ ಯಾರಿಗಮ್ಮ ಮಾಡ್ತೀನಿ? ಹೀಗೆ ಮನೆಯಿಂದ ಮಾತಾಡ್ಕೊಂಡು ಅಲ್ಲಿಂದ ಹೊರಟು ಸ್ವಲ್ಪ ಹೊತ್ತಿನಲ್ಲೇ ನದಿಗೆ ಬಂದ್ರು. ಅಮ್ಮ ಚಾಂದಿನಿ, ಈ ಊಟದ ಬ್ಯಾಗನ್ನು ತೆಗೆದುಕೊಂಡು ಹೋಗಿ ಆ ಕಡೆ ಇಡಮ್ಮ. ಆ ಸರಿ ತಾತ. ಹಾಗೆ ಹೇಳಿ ಚಾಂದಿನಿ ಆ ಬ್ಯಾಗನ್ನು ತೆಗೆದುಕೊಂಡು ಹೋಗಿ ಒಂದು ಮರದ ಹತ್ರ ಇಟ್ಲು. ಸುಬ್ಬಯ್ಯ ಅಷ್ಟರಲ್ಲಿ ಮೀನನ್ನು ಹಿಡಿಯಲು ಆರಂಭಿಸಿದ್ರು. ಆವಾಗ ಅವರಿಗೆ ದೊಡ್ಡ ದೊಡ್ಡ ಮೀನುಗಳು ಸಿಕ್ತು. ತಾತ, ಇವತ್ತು ದೊಡ್ಡ ದೊಡ್ಡ ಮೀನ್ ಸಿಗ್ತಾ ಇದೆ ತಾತ. ಅಷ್ಟರಲ್ಲಿ ಸಿದ್ದಯ್ಯ ಮನೆಯಿಂದ ಕಸದ ಬ್ಯಾಗನ್ನು ತೆಗೆದುಕೊಂಡು ಬಂದ. ಏನಪ್ಪಾ ಸಿದ್ದಯ್ಯ, ಈ ಕಸದ ಮೂಟೆಯನ್ನು ಎಲ್ಲಿಗೆ ತರ್ತಾ ಇದ್ದೀಯಾ? ಬೇರೆ ಎಲ್ಲಿಗೆ ತರದು, ಈ ನದಿಗೆ ಎಸೆಯಕ್ಕೆ. ಏನು, ಈ ಕಸದ ಮೂಟೆಯನ್ನು ನದಿಗೆ ಎಸಿತೀಯಾ? ಯಾಕಪ್ಪ ಹೀಗೆ ಮಾಡ್ತೀಯಾ? ನೀನ್ ಮಾಡೋ ತಪ್ಪಲ್ವಾ? ಇಲ್ಲಿ ನೋಡು ಸುಬ್ಬಯ್ಯ, ನಾನು ಎಷ್ಟೋ ಕಾಲದಿಂದ ಮನೆ ಕಸವನ್ನೆಲ್ಲ ತಂದು ಈ ನದಿಗೆನೆ ಎಸಿತಾ ಇದ್ದೀನಿ. ನನಗೇನಾಯ್ತು? ನಾನ್ ಚೆನ್ನಾಗಿ ತಾನೇ ಇದ್ದೀನಿ, ನೀನೇನ್ ಇದ್ರ ಬಗ್ಗೆ ಮಾತಾಡ್ತೀಯಾ? ಏನಪ್ಪ ಮಾತಾಡ್ತಾ ಇದ್ದೀಯಾ? ಈ ಊರಲ್ಲಿ ಎಷ್ಟೋ ಜನರು ಅನಾರೋಗ್ಯದಿಂದ ಒದ್ದಾಡ್ತಾ ಇದ್ದಾರೆ. ಅವರೆಲ್ಲರೂ ಈ ನದಿಯ ನೀರನ್ನು ತಾನೇ ಕುಡಿತಾ ಇದ್ದಾರೆ. ಹಾಗಿರುವಾಗ ಮತ್ತೆ ಮತ್ತೆ ಕಸ ತಂದು ಈ ನದಿಗೆ ಹಾಕಿದ್ರೆ ಈ ಊರಿನ ಜನರು ಈ ನದಿಯ ನೀರನ್ನು ತಾನೇ ನಂಬಿ ಜೀವನ ಮಾಡ್ತಿದ್ದಾರೆ. ಈ ಊರಲ್ಲಿರುವ ಜನರೆಲ್ಲ ಇದೇ ರೀತಿ ಕೆಲಸವನ್ನೇ ಮಾಡ್ತಾ ಇದ್ದಾರೆ. ನೀನು ನನ್ನ ಮಾತ್ರ ತಡೆದು ಏನ್ ಸಾಧನೆ ಮಾಡ್ತೀಯಾ? ಮೊದ್ಲು ಅವ್ರನ್ನ ನಿಲ್ಸು, ಆಮೇಲೆ ನಾನ್ ನಿಲ್ತೀನಿ.
ಹೀಗೆ ಸಿದ್ದಯ್ಯ ಕಸವನ್ನು ತೆಗೆದು ನೀರಿಗೆ ಎಸೆದು ಅಲ್ಲಿಂದ ಹೊರಟು ಹೋದ. ತಾತಯ್ಯ, ನೀವು ನಂಗೆ ಎಷ್ಟು ಸಲ ಹೇಳಿದೀರಾ ಕಸನ ತಗೊಂಬಂದು ಹೀಗೆ ಎಸಿಬಾರ್ದು, ಒಂದು ಕಡೆ ಗುಂಡಿ ತೆಗೆದು ಆ ಗುಂಡಿಗೆ ಕಸ ಹಾಕ್ಬೇಕು, ಅಥವಾ ಊರಿನಿಂದ ಆಚೆ ಜನರ ಓಡಾಟ ಇಲ್ಲದಿರುವ ಪ್ರದೇಶದಲ್ಲಿ ಕಸ ಹಾಕ್ಬೇಕು ಅಂತ. ಹೌದು ಕಣಮ್ಮ, ನಮ್ಮ ಕಾಲದಲ್ಲಿ ನೀರಿಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾ ಇದ್ದೋ. ಹೀಗೆ ಸುಬ್ಬಯ್ಯ ಏನೋ ಹೇಳಲು ಬಂದು ಚಾಂದಿನಿಯನ್ನು ನೀರನ್ನು ನೋಡಿ ತುಂಬಾನೇ ದುಃಖ ಪಡುತ್ತಾ ಹೇಳಲು ಬಂದ ಮಾತನ್ನು ಹೇಳದೆ ಒಳಗೊಳಗೆ ದುಃಖ ಪಡ್ತಾ ಇದ್ರು. ಇಲ್ ನೋಡಮ್ಮ ಚಾಂದಿನಿ, ಈ ಊರಿನ ಜನರು ಈ ನದಿಗೇನೆ ಅವರ ಅವಸರಕ್ಕೆ ಬಂದು ಕಸನ ಬಿಸಾಕಿ ಹೋಗ್ತಾ ಇದ್ದಾರೆ. ಆದ್ರೆ ಅವರ ಜೀವನವನ್ನು ಕಾಪಾಡುವುದೇ ಈ ನದಿನೇ. ಆದ್ರೆ ಅವ್ರು ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಈ ನದಿಯಲ್ಲಿ ಜನರು ಕಸನ ಹಾಕ್ತಾ ಇದ್ದಾರಲ್ಲ, ಅದನ್ನ ನಾವೇ ಏನಾದ್ರೂ ಮಾಡಿ ತಡಿಬೇಕು. ತಾತಯ್ಯ, ಹಾಗಾದ್ರೆ ನಾವೊಂದ್ ಕೆಲ್ಸ ಮಾಡೋಣ, ನಾವೇ ಈ ನೀರನ್ನು ಶುದ್ಧ ಮಾಡೋಣ. ಆಗ ಬರುವ ಜನರು ಕೂಡ ನಮ್ನ ನೋಡಿ ಕಲಿತಾರಲ್ವಾ? ಆಗ ಸುಬ್ಬಯ್ಯ ಚಾಂದಿನಿಯನ್ನು ನೋಡಿ ಸಂತೋಷ ಪಡುತ್ತಾ, ಇಲ್ಲಿ ನೋಡಮ್ಮ ಚಾಂದಿನಿ, ನಿನ್ನ ವಯಸ್ಸಿಗೆ ನೀನೇ ಇಷ್ಟೊಂದು ಆಲೋಚನೆ ಮಾಡ್ತಾ ಇದ್ದೀಯ. ಸರಿ ಕಣಮ್ಮ, ಮೀನೆಲ್ಲ ಹಿಡ್ದಾದ್ಮೇಲೆ ಮಧ್ಯಾಹ್ನದ ಸಮಯಕ್ಕೆ ನಾವೇ ಈ ನೀರಲ್ಲಿರುವ ಕಸನ ಶುದ್ಧ ಮಾಡೋಣ. ತಾತಯ್ಯ, ಇವತ್ತಿಂದನೇ ಆ ಕೆಲ್ಸವನ್ನು ಆರಂಭಿಸೋಣ. ಹಾಗೆ ಅಂತ ಚಾಂದಿನಿ ಹೇಳಿದಾಗ ಸುಬ್ಬಯ್ಯ ಹಾಗೂ ಚಾಂದಿನಿ ಅಂದಿನಿಂದ ಪ್ರತಿದಿನ ಕೆಲಸ ಮುಗಿದ ನಂತರ ದೋಣಿಯಲ್ಲಿ ನದಿಗೆ ಇಳಿದು ನದಿಯಲ್ಲಿರುವ ಕಸವನ್ನೆಲ್ಲ ಬಾಚಿ ತಗೊಂಬಂದು ಹೊರಗಡೆ ಚೆಲ್ತಾ ಇದ್ರು. ಅಮ್ಮ ಚಾಂದಿನಿ, ಈ ದೊಡ್ಡ ನದಿಯನ್ನು ನಮ್ಮಿಂದ ಶುದ್ಧ ಮಾಡಲು ಸಾಧ್ಯ ಇಲ್ಲ ಕಣಮ್ಮ. ನಾವು ಎಷ್ಟೇ ಶುದ್ಧ ಮಾಡ್ತಾ ಇದ್ರೂ ಕೂಡ ಜನರಿಗೆ ಇದರ ಪ್ರಾಮುಖ್ಯತೆ ಗೊತ್ತಾಗದೆ ಕಸನ ತಂದು ತಂದು ಈ ನದಿಗೇನೆ ಎಸಿತಾ ಇದ್ದಾರೆ. ಇದಕ್ಕೆ ನಾವು ಕಸನ ಬಾಚ್ತಾ ಇದ್ರೆ ಏನೂ ಪ್ರಯೋಜನವಿಲ್ಲ ಕಣಮ್ಮ. ತಾತಯ್ಯ, ಹಾಗಾದ್ರೆ ಏನ್ ಮಾಡೋದು? ಹಾಗೆ ಅಂತ ಚಾಂದಿನಿ ದುಃಖ ಪಡುತ್ತಾ ಒಂದು ಮರದತ್ರ ಬಂದು ನಿಲ್ವಾಗ ಒಬ್ರು ಸ್ವಾಮೀಜಿ ಚಾಂದಿನಿಯನ್ನು ನೋಡಿದ್ರು. ಏನಮ್ಮ, ತುಂಬಾ ದುಃಖದಿಂದ ಇದ್ದೀಯಾ? ನಿನ್ನ ಕಷ್ಟ ಏನು ಅಂತೇಳು, ನಾನು ಪರಿಹಾರ ಮಾಡ್ತೀನಿ. ಸ್ವಾಮೀಜಿ, ನನ್ನ ಕಷ್ಟ ಏನು ಅಂತ ಹೇಳಿದ್ರೆ ಪರಿಹಾರ ಮಾಡ್ತೀರಾ? ಖಂಡಿತ ಅಮ್ಮ, ನನ್ನಿಂದ ಸಾಧ್ಯವಾದರೆ ಖಂಡಿತ ಪರಿಹಾರ ಮಾಡ್ತೀನಿ. ಸರಿ, ನಿನ್ನ ಸಮಸ್ಯೆ ಏನು? ಸ್ವಾಮೀಜಿ, ಈ ಊರಿನ ಜನರು ಈ ನದಿಯಲ್ಲಿ ಕಸನ ಹಾಕ್ತಾರೆ. ನಾನು ನನ್ನ ತಾತಯ್ಯ ಪ್ರತಿದಿನ ಈ ನೀರೊಳಗೆ ಇಳಿದು ಆ ಕಸನೆಲ್ಲ ತೆಗಿತಾ ಇದ್ದೀವಿ. ಆದ್ರೆ ಜನರು ಇದನ್ನ ಅರ್ಥ ಮಾಡ್ಕೊಳ್ಳದೆ ಪ್ರತಿದಿನ ಮತ್ತೆ ಮತ್ತೆ ಬಂದು ಈ ನದಿಯಲ್ಲಿ ಕಸನ ಎಸಿತಾ ಇದ್ದಾರೆ. ಇದ್ರಿಂದ ಈ ನೀರು ಕಲುಷಿತ ಆಗ್ತಾ ಇದೆ. ಈ ನೀರ್ನ ಕುಡಿದು ಎಷ್ಟೋ ಜನರಿಗೆ ಅನಾರೋಗ್ಯದ ತೊಂದರೆ ಕೂಡ ಆಗ್ತಾ ಇದೆ. ಆದ್ರೆ ಈ ಊರಿನ ಜನರಿಗೆ ಅವರು ಮಾಡಿದ ತಪ್ಪನ್ನು ಹೇಳಿದ್ರೆ ಅವರು ತಿದ್ಕೊಳ್ಳೋದು ಇಲ್ಲ, ಕೇಳೋದು ಇಲ್ಲ. ಇದಕ್ಕೆ ನೀವೇ ಏನಾದ್ರೂ ಪರಿಹಾರ ಮಾಡಿ ಕೊಡ್ಬೋದಾ?
ಇಷ್ಟು ಸಣ್ಣ ವಯಸ್ಸಲ್ಲಿ ಆ ದೇವರು ನಿನಗೇನೆ ಇಷ್ಟೊಂದು ಬುದ್ಧಿಶಕ್ತಿ ಕೊಟ್ಟಿರುವಾಗ ನಾನು ನಿನಗೆ ಒಂದು ಸಹಾಯವನ್ನು ಮಾಡಲು ಸಿದ್ಧ. ನಾನು ನಿನಗೋಸ್ಕರ ಒಂದು ದ್ರವವನ್ನು ವರವಾಗಿ ಕೊಡ್ತೀನಿ. ಆ ದ್ರವವನ್ನು ಇಟ್ಟು ಈ ನೀರನ್ನು ನೀನು ನಿನ್ನ ಇಚ್ಛೆಯ ಪ್ರಕಾರ ಕಾಪಾಡಬಹುದು. ಈ ದ್ರವವನ್ನು ಹಚ್ಚಿಕೊಂಡು ನೀನು ನೀರೊಳಗೆ ಇಳಿದ್ರೆ ನೀರೊಳಗೆ ಮುಳುಗುವುದಿಲ್ಲ. ನಿನ್ನಿಂದ ನೀರಿನ ಮೇಲೆ ನಡೆಯಲು ಸಾಧ್ಯ. ಹಾಗೆ ಅಂತ ದ್ರವವನ್ನು ಕೊಟ್ರು. ಸ್ವಾಮೀಜಿ, ನಿಮಗೆ ತುಂಬಾ ಧನ್ಯವಾದಗಳು. ಈ ಊರನ್ನು ಕಾಪಾಡಿದ್ದೀರಾ. ನಿನ್ನಂತ ಒಂದು ಹೆಣ್ಣು ಮಗಳಿದ್ರೆ ಈ ಊರನ್ನು ಮಾತ್ರವಲ್ಲ ಪ್ರಪಂಚವನ್ನೇ ಬದಲಾಯಿಸಬಹುದು. ನನಗೆ ಧ್ಯಾನಕ್ಕೆ ಸಮಯವಾಯಿತು, ನಾನಿನ್ನು ಹೊರಡ್ತೀನಿ. ಹಾಗೆ ಅಂತ ಹೇಳಿ ಸ್ವಾಮೀಜಿ ಚಾಂದಿನಿಗೆ ಆಶೀರ್ವಾದವನ್ನು ಮಾಡಿ ಅಲ್ಲಿಂದ ಕಳಿಸಿದ್ರು. ಆ ನಂತರ ಚಾಂದಿನಿ, ತಾತಯ್ಯ, ನಿಮ್ಗೆ ಒಂದು ವಿಚಾರ ಹೇಳ್ಬೇಕು. ಏನಮ್ಮ, ಬೇಗ ಹೇಳಮ್ಮ. ತಾತಯ್ಯ, ಇಲ್ಲಿ ನೋಡಿ, ಈ ದ್ರವವನ್ನು ಹಚ್ಚಿಕೊಂಡು ನೀರೊಳಗೆ ಇಳಿದ್ರೆ ನಾವು ನೀರೊಳಗೆ ಮುಳುಗಲ್ಲ ಅಂತೆ. ಇದನ್ನು ನಿನಗೆ ಯಾರಮ್ಮ ಹೇಳಿದ್ರು? ತಾತಯ್ಯ, ನಾನು ಅಲ್ಲಿ ಕೂತಿದ್ದಾಗ ಸ್ವಾಮೀಜಿ ಬಂದ್ರು. ಅವರು ನನ್ನ ಮುಖವನ್ನು ನೋಡಿ ನನ್ನ ಕಷ್ಟವನ್ನು ಕೇಳಿದ್ರು. ನಾನು ಕೂಡ ನಡೆದ ವಿಚಾರವನ್ನು ಹೇಳಿದೆ. ಆವಾಗ ಅವರು ನನಗೆ ಈ ದ್ರವವನ್ನು ಕೊಟ್ಟು ಇದರಿಂದ ಈ ನದಿಯನ್ನು ಕಾಪಾಡಿಕೋ ಅಂತ ಹೇಳಿದ್ರು. ಸ್ವಾಮೀಜಿ ಹೇಳಿದ ಹಾಗೆ ಈ ದ್ರವ ಹಚ್ಕೊಂಡು ನೀರೊಳಗೆ ಇಳಿಯೋದಾ? ಸರಿ ಕಣಮ್ಮ, ನೀನು ಪ್ರಯತ್ನ ಮಾಡ್ಬೇಡ, ನಾನು ಮೊದಲು ಮಾಡ್ತೀನಿ. ಹಾಗೆ ಅಂತ ತಾತಯ್ಯ ಕಾಲಿಗೆ ಆ ದ್ರವವನ್ನು ಹಚ್ಚಿಕೊಂಡು ನೀರೊಳಗೆ ಇಳಿದ್ರು. ಹೀಗೆ ಸುಬ್ಬಯ್ಯ ನೀರೊಳಗೆ ಇಳಿದ್ರು. ಆದರೆ ಅವರು ನೀರೊಳಗೆ ಮುಳುಗದೆ ನೀರಿನ ಮೇಲೆ ನಡೀತಾ ಇದ್ರು. ಅಮ್ಮ ಚಾಂದಿನಿ, ನೀನ್ ಹೇಳಿದ್ದು ನಿಜನೇ ಕಣಮ್ಮ. ಇದು ದೊಡ್ಡ ವಿಷಯನೇ. ಇದು ಸಾಧಾರಣವಾದ ವಿಷಯವಲ್ಲ. ಈ ನೀರನ್ನು ನೋಡಿದ್ರೆ ಮಾಯದ ನೀರಿನ ಹಾಗೆ ಇದೆ. ತಾತಯ್ಯ, ಈ ನೀರನ್ನು ಇಟ್ಟು ಈ ಊರಿನ ಜನರನ್ನು ಕಾಪಾಡುವುದು ಮಾತ್ರವಲ್ಲದೆ ಅವರಿಗೆ ಬುದ್ಧಿಯನ್ನು ಕೂಡ ಕಲಿಸ್ಬೇಕು. ಸರಿಯಮ್ಮ ಚಾಂದಿನಿ, ನೀನು ಹೋಗಿ ಊರೊಳಗಿರುವ ಜನರನ್ನು ಕರ್ಕೊಂಬಾ. ಹಾಗೆ ಚಾಂದಿನಿಯ ಬಳಿ ತಾತಯ್ಯ ಹೇಳಿದಾಗ ಅವಳು ಊರೊಳಗೆ ಹೋಗಿ ಎಲ್ಲರನ್ನು ಕರೆದುಕೊಂಡು ಬಂದ್ಲು. ಏನ್ ಸುಬ್ಬಯ್ಯ, ಮತ್ತೆ ನಿನ್ನ ಪ್ರವಚನಗಳನ್ನು ಆರಂಭಿಸಲು ಕರ್ದಾ? ಇಲ್ಲಿ ನೋಡಪ್ಪ, ನಿಮಗೆ ಬುದ್ಧಿ ಹೇಳಲು ನಾನ್ಯಾರು? ಈ ನದಿ ತುಂಬಾ ಮಹತ್ವಪೂರ್ಣವಾದ ನದಿ. ಈ ನೀರು ತುಂಬಾ ಅದ್ಭುತವಾದ ನೀರು. ಬೇಕಂದ್ರೆ ನಿಮಗೂ ಕೂಡ ಇದರ ಬಗ್ಗೆ ತೋರ್ಸ್ಕೊಡ್ತೀನಿ, ಈ ಕಡೆ ಬನ್ನಿ. ಈ ನೀರೊಳಗೆ ಇಳಿಲಿಕ್ಕೆ ಮುಂಚಿತವಾಗಿ ಮೊದಲು ನೀರಿನಿಂದ ಕಾಲನ್ನು ತೊಳೆದು ಆನಂತರ ಈ ನೀರೊಳಗೆ ಇಳಿಬೇಕು. ಹಾಗೆ ಅಂತ ಹೇಳಿ ಅಜ್ಜನು ಮೊಮ್ಮಗಳು ನೀರಿನಿಂದ ಕಾಲನ್ನು ತೊಳೆದು ನದಿಗೆ ಇಳಿದ್ರು. ಆದ್ರೆ ಅವರು ನದಿಯಲ್ಲಿ ಮುಳುಗಿ ಹೋಗದೆ ಮೇಲೇನೆ ನಡೀತಾ ಇದ್ರು. ಅರೆ, ನಿಜವಾಗ್ಲೂ ಇದು ತುಂಬಾ ಅದ್ಭುತವಾದ ನದಿನೇ. ಹೌದು, ನಾನು ಹೇಳುವುದು ನಿಜ, ಇದು ಮಾಯ ನದಿ. ಆಗ ಊರಿನ ಜನರು ಕೂಡ ಆ ನೀರಿನಿಂದ ಕಾಲನ್ನು ತೊಳೆದುಕೊಂಡು ಆ ನದಿಯ ಒಳಗೆ ಇಳಿದ್ರು. ಅವರು ಕೂಡ ನೀರಿನೊಳಗೆ ಮುಳುಗದೆ ಮೇಲೇನೆ ತೇಲ್ತಾ ಇದ್ರು. ಇವಾಗಾದ್ರೂ ನಂಬ್ತೀರಾ? ನಿಜವಾಗ್ಲೂ ಇದು ಮಾಯ ನದಿ. ಈ ನದಿಗೆ ನಾವು ಯಾವ ಕೆಡುಕನ್ನು ಕೂಡ ಮಾಡಲೇಬಾರದು. ಈ ನದಿಗೆ ನಾವೇನಾದ್ರೂ ಕೆಡುಕು ಮಾಡಿದ್ರೆ ಖಂಡಿತವಾಗಿ ಈ ನದಿ ನಮಗೆ ಕೆಡುಕನ್ನು ಮಾಡುತ್ತೆ. ಇದನ್ನು ಭದ್ರವಾಗಿ ನೋಡಿಕೊಳ್ಳಬೇಕು.
ಇದು ಮಾಯನದಿ ಆದ ಕಾರಣ ಮುಂದಿನ ದಿನಗಳಲ್ಲಿ ಇನ್ನೇನು ಆಗುತ್ತೋ, ಅದಕ್ಕೇನೆ ನಾವು ಸ್ವಲ್ಪ ನದಿಯಿಂದ ಎಚ್ಚರವಾಗಿರಬೇಕು. ನಿಜಾನೇ ಸುಬ್ಬಯ್ಯ ನೀನು ಹೇಳುವುದು. ಇನ್ ಮುಂದೆ ಈ ನದಿಯಲ್ಲಿ ಯಾರೂ ಕೂಡ ಕಸವನ್ನು ಹಾಕದ ಹಾಗೆ ನಾನೇ ಮುಂದೆ ನಿಂತು ನೋಡ್ಕೋತೀನಿ. ನಿಜವಾಗ್ಲೂ ಈ ಊರಿನ ಜನರು ಕಸನ ತಂದು ಮತ್ತೆ ಈ ನದಿಗೆ ಎಸೆದ್ರೆ ಈ ನದಿ ತಾಯಿ ಕೋಪದಿಂದ ಉಕ್ಕಿ ಹರಿದು ಊರನ್ನೇ ಮುಳುಗಿಬಿಡುತ್ತೆ. ಹೀಗೆ ಸಿದ್ದಯ್ಯ ಮತ್ತೊಮ್ಮೆ ಭಯವನ್ನು ಉಂಟು ಮಾಡಿದ. ಅಂದಿನಿಂದ ಊರಿನ ಜನರು ಆ ನದಿಯನ್ನು ಮಾಯನದಿ ಅಂತ ಕರಿತಾ ಇದ್ರು. ಅದು ಮಳೆಕಾಲ. ಶಾಂತಮ್ಮ ಮೀನನ್ನು ತೆಗೆದುಕೊಂಡು ಬಾ ಅಂತ ವೆಂಕಯ್ಯನಿಗೆ ಹೇಳಿದ್ರು. ಅಮ್ಮ ಅಮ್ಮ, ನಿಮಗೋಸ್ಕರ ಕೋರೆ ಮೀನ್ನ ತಂದಿದ್ದೀನಿ, ಬನ್ನಿ ಅಮ್ಮ. ಹೀಗೆ ವೆಂಕಯ್ಯ ತಲೆ ಮೇಲೆ ಮೀನಿಟ್ಕೊಂಡು ಕರೆದ. ವೆಂಕಯ್ಯನ ಮಾತು ಕೇಳಿದ ತಕ್ಷಣ ಶಾಂತಮ್ಮ ಮನೆಯೊಳಗಿಂದ ಹೊರಗಡೆ ಬಂದ್ರು. ರೇ ಮೀನಾ, ನನ್ನ ಮಗಳಿಗೆ ತುಂಬಾ ಇಷ್ಟ, ಚೆನ್ನಾಗಿದ್ಯಾ ಮೀನು, ಫ್ರೆಶ್ ಆಗಿ ತಂದಿದೀಯಾ? ಅಮ್ಮ, ಇವಾಗಷ್ಟೇ ಹಿಡ್ದಿದ್ದು ನೋಡಿ, ಜೀವಂತವಾಗಿದೆ. ಹಾಗೆ ಅಂತ ಮೀನಿನ ಕುಕ್ಕೆಯನ್ನು ಕೆಳಗಡೆ ಇಟ್ಟ ವೆಂಕಯ್ಯ. ನೋಡಿಯಮ್ಮ, ಎಷ್ಟೊಂದು ಫ್ರೆಶ್ ಆಗಿದೆ ಅಂತ. ಹೌದು ವೆಂಕಯ್ಯ, ಫ್ರೆಶ್ ಆಗಿಯೇ ಇದೆ. ಸರಿ, ಎಲ್ಲ ಮೀನು ನನಗೇ ಬೇಕು, ಎಷ್ಟು ದುಡ್ಡು ಅಂತ ಹೇಳಿ ನೋಡೋಣ. ಅಮ್ಮ, ಕೆಜಿ ಇನ್ನೂರು ರೂಪಾಯಿ ಅಂದ್ರೆ ಕೂಡ ಐದು ಕೆಜಿಗೆ ಒಂದ್ ಸಾವಿರ ರೂಪಾಯಿ ಆಯ್ತು. ಸರಿ ವೆಂಕಯ್ಯ, ಇರು, ಮನೆಯೊಳಗೆ ಹೋಗಿ ಹಣ ತರ್ತೀನಿ, ನಾನ್ ಬರುವ ತನಕ ಎಲ್ಲೂ ಹೋಗ್ಬೇಡ. ಹಾಗೆ ಅಂತ ಹಣವನ್ನು ತಂದು ಕೊಟ್ರು. ಅಮ್ಮ, ಹತ್ತು ರೂಪಾಯಿ ಜಾಸ್ತಿ ಕೊಟ್ಟಿದ್ದೀರಾ, ತಗೊಳ್ಳಿ ಅಮ್ಮ. ಇಲ್ಲ ವೆಂಕಯ್ಯ, ನಿನ್ ಕಷ್ಟ ನೋಡಿ ಹತ್ತು ರೂಪಾಯಿ ಜಾಸ್ತಿ ಕೊಟ್ಟೆ, ತಗೋಪ್ಪ. ಅಮ್ಮ, ನಾನು ಕಷ್ಟಪಡದೆ ನನಗೆ ಬಂದ ಹಣ ಯಾವತ್ತೂ ನಾನು ಇಟ್ಕೊಳ್ಳೋದಿಲ್ಲ. ಆದ್ರಿಂದ ಕಷ್ಟಪಟ್ಟಿದ್ದಕ್ಕೆ ಮಾತ್ರ ನನಗೆ ಹಣ ಸಾಕು. ಈ ಹತ್ತು ರೂಪಾಯಿನ ನೀವೇ ಇಟ್ಕೊಳ್ಳಿ ಅಮ್ಮ. ಇಲ್ಲಿ ನೋಡು ವೆಂಕಯ್ಯ, ನಿನ್ನ ಸ್ಥಳದಲ್ಲಿ ಬೇರೆ ಯಾರಾದ್ರೂ ಇದ್ರೆ ಇನ್ನೂ ಹಣ ಬೇಕು ಅಂತ ತಗೊಳ್ತಾರೆ. ನಿನ್ನ ಕಷ್ಟ ನೋಡಿ ನಾನ್ ನಿನ್ಗೆ ಹಣ ಕೊಟ್ಟಿದ್ದೀನಿ, ನೀನೊಂದ್ ಮಾತ್ ಮಾತಾಡದೆ ತಗೋಬೇಕು. ಸರಿ ಅಮ್ಮ, ನಾನು ಬೇಡ ಅಂತ ಹೇಳಿದ್ರೆ ನೀವು ನನ್ನ ಬಿಡ್ತೀರಾ? ಸರಿ, ಮೀನ್ ಬೇಕಂದ್ರೆ ಹೇಳಿ ಕಳ್ಸಿ ತಂದ್ಕೊಡ್ತೀನಿ, ಒಳ್ಳೆ ಮೀನನ್ನೇ ತಂದ್ಕೊಡ್ತೀನಿ. ಸರಿ ವೆಂಕಯ್ಯ. ಹೀಗೆ ಅಲ್ಲಿಂದ ಹೊರಟು ಹೋದ. ಮಾರ್ಗ ಮಧ್ಯದಲ್ಲಿ ವೆಂಕಯ್ಯನನ್ನು ಶೇಷಮ್ಮ ಕರೆದ್ರು. ವೆಂಕಯ್ಯ, ವೆಂಕಯ್ಯ, ಈ ಕಡೆ ಸ್ವಲ್ಪ ಬನ್ನಿ. ಹೇಳಿ ಅಮ್ಮ. ನನಗೆ ಒಂದು ಏಳು ಕೆಜಿ ಮೀನ್ ಬೇಕಾಗಿತ್ತು. ನಾಳೆ ಸಂಬಂಧಿಕರು ಬರ್ತಾ ಇದ್ದಾರೆ, ಅವರಿಗೋಸ್ಕರ ಫ್ರೆಶ್ ಆದ ಮೀನ್ ತಂದ್ಕೊಡ್ಬೋದಾ? ಸರಿ ಅಮ್ಮನವ್ರೇ, ಹಾಗೇನೆ ತಂದ್ಕೊಡ್ತೀನಿ. ಸರಿ ವೆಂಕಯ್ಯ, ಮರಿಬೇಡ. ಅಮ್ಮ, ಈ ವೆಂಕಯ್ಯನ ಬಗ್ಗೆ ನಿಮಗ್ ಗೊತ್ತಿಲ್ವಾ? ಒಂದ್ಸಲ ಮಾತ್ ಕೊಟ್ರೆ ಯಾವುದೇ ಕಾರಣಕ್ಕೂ ಮಾತ್ ಮೀರೋದಿಲ್ಲ. ನನ್ನ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ? ಅಯ್ಯೋ ವೆಂಕಯ್ಯ, ಎಲ್ಲೋ ಮರ್ತೋಗ್ತೀಯಾ ಅಂತ ಹೇಳ್ದೆ ಅಷ್ಟೇ, ನಿನ್ ಬಗ್ಗೆ ನನಗ್ ಗೊತ್ತಿಲ್ವಾ? ಅಮ್ಮ, ನಾಳೆ ಬೆಳಿಗ್ಗೆನೆ ಮಸಾಲೆನ ರೆಡಿ ಮಾಡಿ ಇಟ್ಕೊಳ್ಳಿ, ನಾನ್ ನೀವು ಕೇಳಿದಂತಹ ಎರಡ್ ಕೆಜಿ ಮೀನ್ನ ತಂದ್ಕೊಡ್ತೀನಿ. ಹಾಗೆ ಅಂತ ಹೇಳಿ ವೆಂಕಯ್ಯ ಅಲ್ಲಿಂದ ಹೊರಟ. ರಾಮಲಮ್ಮ, ಏನ್ರಿ ಇವತ್ತು ಮೀನ್ ವ್ಯಾಪಾರ ಚೆನ್ನಾಗಿ ನಡೀತಾ? ಆ, ವ್ಯಾಪಾರ ಚೆನ್ನಾಗಿ ನಡೀತು, ತಗೋ ಈ ಹಣನ ತಗೊಂಡೋಗಿ ಒಳಗೆ ಇಡು. ಹೀಗೆ ಕೈಯಲ್ಲಿರುವ ಹಣವನ್ನು ತೆಗೆದು ರಾಮಲಮ್ಮನಿಗೆ ಕೊಟ್ಟ. ರೀ, ವ್ಯಾಪಾರ ಇದೇ ರೀತಿ ಚೆನ್ನಾಗಿ ನಡೆದ್ರೆ ಹಬ್ಬಕ್ಕೆ ಹೊಸ ಸೀರೆ ಕೊಡಿಸ್ರಿ. ಸರಿ ಕಣೆ, ಇದೇ ರೀತಿ ಚೆನ್ನಾಗಿ ವ್ಯಾಪಾರ ಆದ್ರೆ ಈ ಸಲ ನಿನ್ಗೆ ರೇಷ್ಮೆ ಸೀರೆ ತೆಗೆದುಕೊಡ್ತೀನಿ.
ಏನ್ರೀ, ಒಳ್ಳೆ ಬೇಟೆ ಸಿಕ್ಕಿದ ಹಾಗಿದೆ. ಹೌದೇ, ಒಳ್ಳೆ ಬೇಟೆನೇ ಬಂದಿದೆ. ನಾಳೆ ಶೇಷಮ್ಮನವರ ಮನೆಗೆ ಅವರ ಸಂಬಂಧಿಕರೆಲ್ಲ ಬರ್ತಾ ಇದ್ದಾರಂತೆ. ಏಳು ಕೆಜಿ ಮೀನ್ ಕೇಳಿದ್ರು. ಅರೇ ಪರವಾಗಿಲ್ಲ, ಒಳ್ಳೆ ಬೇಟೆನೇ ಸಿಕ್ಕಿದೆ. ಸರಿ, ಕೈಕಾಲ್ ಮುಖ ಎಲ್ಲ ತೊಳ್ಕೊಂಬನ್ನಿ, ಊಟ ಕೊಡ್ತೀನಿ. ಹೀಗೆ ವೆಂಕಯ್ಯ ಕೈಕಾಲ್ ಮುಖ ತೊಳ್ಕೊಂಡು ಮನೆಗೆ ಬಂದ್ರು. ರಾಮಲಮ್ಮ ಊಟ ಕೊಟ್ಲು. ವೆಂಕಯ್ಯನು ತೃಪ್ತಿಯಿಂದ ಊಟ ಮಾಡಿದ. ಏ ರಾಮಲಮ್ಮ, ನಿನ್ ಕೈಯಲ್ಲಿ ಏನೋ ಒಂದು ಮಾಯೆ ಇದೆ ಕಣೆ. ನೀನ್ ಮಾತ್ರ ಮೀನ್ ಸಾರ್ ಮಾಡಿದ್ರೆ ಊಟ ಮಾಡದೇ ಇರೋರು ಕೂಡ ಊಟ ಮಾಡ್ತಾರೆ. ಸಾಕು ರೀ, ಹೊಗಳಿದೆಲ್ಲ ಸಾಕು. ಊಟ ಮಾಡಿದ್ರಲ್ವಾ, ಬೇಗ ಮಲ್ಕೊಳ್ಳಿ. ನಾಳೆ ಬೆಳಿಗ್ಗೆನೆ ಬೇಟೆಗೆ ಹೋಗ್ಬೇಕಲ್ವಾ, ತುಂಬಾ ಕೆಲ್ಸ ಇದೆ ಅಂತ ಹೇಳಿದ್ರಿ. ಸರಿ ಕಣೆ, ನಾನೋಗಿ ಮಲ್ಕೋತೀನಿ. ನಿನ್ ಜೊತೆ ಮಾತಾಡ್ತಾ ಇದ್ರೆ ನಿಂತ್ಕೊಂಡ್ ಮಾತಾಡ್ತಾನೇ ಇರ್ತೀನಿ ನಾನು. ಹಾಗೆ ಹೇಳಿ ವೆಂಕಯ್ಯ ಹೋಗಿ ಮಲಗಿಕೊಂಡ. ಮರುದಿನ ಬೆಳಿಗ್ಗೆ ನಾಲ್ಕು ಗಂಟೆಯಾಯಿತು. ವೆಂಕಯ್ಯ ಎದ್ದು ಕೂತ. ಅಯ್ಯೋ, ಅಷ್ಟು ಬೇಗ ನಾಲ್ಕು ಗಂಟೆ ಆಗ್ಬಿಟ್ಟಿದೆ, ಎಲ್ಲ ರೆಡಿಯಾಗಿ ಹೋಗುವಾಗ ಐದು ಗಂಟೆ ಆಗ್ಬಿಡುತ್ತೆ ಹಾಗೆ ಅಂತ ಆಲೋಚನೆ ಮಾಡಿ ರೆಡಿ ಆಗ್ತಾ ಇದ್ದಂಗೆ ಜೋರಾಗಿ ಮಳೆ ಬರ್ತಾ ಇತ್ತು. ಅಯ್ಯೋ ದೇವ್ರೇ, ಏನಿದು ಇಷ್ಟು ಜೋರಾಗಿ ಮಳೆ ಬರ್ತಾ ಇದೆ? ಹೀಗೆ ಮಳೆ ಬರ್ತಾ ಇದ್ರೆ ಹೇಗೆ ಬೇಟೆಗೋಗೋದು ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದಂಗೆ ನಿದ್ರೆ ಮಾಡ್ತಾ ಇದ್ದ ರಾಮಲಮ್ಮ ಕೂಡ ಎದ್ದು ಬಂದ್ಲು. ಅಯ್ಯೋ ರೀ, ಮಳೆ ಬೇರೆ ಬರ್ತಾ ಇದೆ. ಈ ಮಳೆಯಲ್ಲಿ ಬೇಟೆಗೋದ್ರೆ ಚೆನ್ನಾಗಿರುತ್ತಾ? ಮೀನ್ ಹಿಡಿಯೋದ್ ಬೇಡ ರೀ, ಮನೆಯಲ್ಲೇ ಇರಿ. ರಾಮಲಮ್ಮ, ಏನ್ ಮಾತಾಡ್ತಾ ಇದ್ದೀಯಾ? ನಾನು ಒಮ್ಮೆ ಮಾತು ಕೊಟ್ರೆ ಅಷ್ಟೇ. ನಾನು ಶೇಷಮ್ಮನಿಗೆ ಮಾತು ಕೊಟ್ಟಿದ್ದೀನಿ, ಮೀನ್ನ ಹಿಡ್ಕೊಂಬಂದ್ ಕೊಡ್ತೀನಿ ಅಂತ. ಅಯ್ಯೋ ಸಾಕ್, ಸುಮ್ನೆ ಇರ್ರಿ. ಸುಮ್ನೆ ಮಾತು ಗೀತು ಅನ್ಬೇಡಿ. ಇವತ್ತು ನೀವು ಬೇಟೆಗೆ ಹೋಗ್ಬಾರ್ದು ಅಂದ್ರೆ ಹೋಗ್ಬಾರ್ದು ಅಷ್ಟೇ. ಮತ್ತೆ ವೆಂಕಯ್ಯ ರಾಮಲಮ್ಮ ಮಾತು ಮೀರಿ ಮೀನ್ ಹಿಡಿಯಕ್ಕೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಹೊರಟ. ಏನೋ ದಿನದಿಂದ ದಿನಕ್ಕೆ ಈ ರಾಮಲಮ್ಮನಿಗೆ ಭಯ ಜಾಸ್ತಿ ಆಗ್ತಾ ಇದೆ. ನಾನು ಮೀನ್ ಹಿಡಿಯಕ್ಕೆ ಹೋದ್ರೆ ಸಾಕು, ಅವಳಿಗೆ ಭಯ ಆಗುತ್ತೆ. ಹೀಗೆ ವೆಂಕಯ್ಯ ಮಾತಾಡ್ಕೊಂಡೇ ನದಿಯ ತೀರಕ್ಕೆ ಹೋದ. ಮಳೆ ಗಾಳಿ ಜೋರಾಗಿ ಬೀಸ್ತಾ ಇತ್ತು. ವೆಂಕಯ್ಯ ಮಾತ್ರ ಹೆಜ್ಜೆಯನ್ನು ಹಿಂದೆ ಹಾಕದೆ ಬಲೆಯನ್ನು ತೆಗೆದುಕೊಂಡು ದೋಣಿಯನ್ನು ತೆಗೆದುಕೊಂಡು ಮೀನು ಹಿಡಿಯಲು ನದಿಯೊಳಗೆ ಹೋದ. ಅಬ್ಬಾ, ಮೀನು ಸಿಕ್ತು. ಈ ಮೀನ್ನ ತಗೊಂಡೋಗಿ ಶೇಷಮ್ಮನಿಗೆ ಕೊಟ್ಟು ನನ್ ಮಾತನ್ನ ಉಳಿಸ್ಕೋತೀನಿ ಹಾಗೆ ಅಂತ ಮೀನನ್ನು ತೆಗೆದುಕೊಂಡು ಶೇಷಮ್ಮನ ಮನೆಗೆ ಬಂದ. ಶೇಷಮ್ಮನವರೇ, ಶೇಷಮ್ಮನವರೇ, ನೀವು ಕೇಳಿದ ಮೀನ್ ತಂದಿದ್ದೀನಿ, ಬೇಗ ಬಂದು ತಗೊಳ್ಳಿ ಹಾಗೆ ಅಂತ ಹೇಳಿದ ತಕ್ಷಣ ಶೇಷಮ್ಮ ಹೊರಗಡೆ ಬಂದ್ಲು. ವೆಂಕಣ್ಣ, ಈ ಮಳೆಗೆ ನೀವು ಮೀನ್ ಹಿಡಿಯಕ್ಕೆ ಹೋಗಲ್ಲ ಅನ್ಕೊಂಡಿದ್ದೆ, ಪರವಾಗಿಲ್ಲಲ್ಲ, ಹೋಗಿ ತಂದ್ಬಿಟ್ಟಿದೀಯಾ? ಅಮ್ಮ, ನಿಮಗೆ ಮೀನ್ ತಂದ್ಕೊಡ್ತೀನಿ ಅಂತ ಮಾತ್ ಕೊಟ್ಟಿದ್ದೀನಿ. ಈ ವೆಂಕಯ್ಯನ ಬಗ್ಗೆ ಗೊತ್ತು ತಾನೇ, ನಾನ್ ಮಾತ್ ಕೊಟ್ರೆ ಅಷ್ಟೇ ಮತ್ತೆ, ತಗೊಳ್ಳಿ. ಏನ್ ಶೇಷಯ್ಯ, ನಿನ್ಗೇನಾದ್ರು ಬುದ್ಧಿ ಇದೆಯಾ? ಇಷ್ಟೊಂದ್ ಮಳೆಯಲ್ಲಿ ಬೇಟೆಗೆ ಹೋಗಿದ್ಯಾ ಅಂದ್ರೆ ನಿನ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿನ್ ಕುಟುಂಬನ ಯಾರ್ ನೋಡೋದು? ಅಮ್ಮ, ಇವಾಗ ನನಗೆ ಏನಾಗಿಲ್ಲ ಅಲ್ವಾ, ನೀವು ಮೀನನ್ನು ತೆಗೆದುಕೊಳ್ಳಿ ಹಾಗೆ ಅಂತ ಬುಟ್ಟಿಯಲ್ಲಿರುವ ಮೀನನ್ನು ಶೇಷಮ್ಮನಿಗೆ ಕೊಟ್ಟ. ಹೀಗೆ ವೆಂಕಯ್ಯ ಶೇಷಮ್ಮನಿಗೆ ಮೀನನ್ನು ಕೊಟ್ಟು ಹಣವನ್ನು ತೆಗೆದುಕೊಂಡ. ಅಷ್ಟರಲ್ಲಿ ಅಲ್ಲಿಗೆ ರಾಮಯ್ಯ ಬಂದ್ರು. ವೆಂಕಯ್ಯ, ಇನ್ನು ಮೂರು ದಿನದಲ್ಲಿ ನನ್ನ ಮಗಳ ಹುಟ್ಟುಹಬ್ಬ ಬರ್ತಿದೆ, ನನಗೆ ಒಂದ್ ಹತ್ತು ಕೆಜಿ ಮೀನ್ ಬೇಕು, ನಿನ್ನಿಂದ ಆಗುತ್ತಾ? ಅದೇನಯ್ಯ ಹಾಗೆ ಮಾತಾಡ್ತಿದ್ದೀರಾ, ಖಂಡಿತವಾಗಿ ತಗೊಂಬಂದ್ ಕೊಡ್ತೀನಿ. ಸರಿ ವೆಂಕಯ್ಯ, ಹಾಗಾದ್ರೆ ಮೊದ್ಲು ಈ ಹಣವನ್ನು ತೆಗೆದುಕೋ ಹಾಗೆ ಅಂತ ಜೋಬಿನಿಂದ ಹಣವನ್ನು ತೆಗೆದುಕೊಟ್ಟ. ಏನಯ್ಯ, ಕೆಲ್ಸ ಆದ್ಮೇಲೆ ಹಣ ಕೊಟ್ರೆ ಸಾಕು. ವೆಂಕಯ್ಯ, ಹಾಗೆ ಹೇಳ್ತಾ ಇದ್ದೀಯಾ, ನೀನು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವವನು, ಈ ಹಣವನ್ನು ನೀನೇ ಇಟ್ಕೋ ಹಾಗೆ ಹೇಳಿ ಹಣವನ್ನು ಕೊಟ್ಟಾಗ ವೆಂಕಯ್ಯ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ.
ಮನೆಯಲ್ಲಿ ರಾಮಲಮ್ಮ ಗೊಂದಲದಿಂದ ವೆಂಕಯ್ಯನಿಗೋಸ್ಕರ ಕಾಯ್ತಾ ಇದ್ಲು. ವೆಂಕಯ್ಯನನ್ನು ನೋಡಿದ ತಕ್ಷಣ, ಏನ್ರಿ ಇಷ್ಟೊಂದ್ ಮಳೆಯಲ್ಲಿ ಹೀಗೆ ಮೀನ್ ಹಿಡಿಯಕ್ಕೆ ಹೋಗ್ತಿದ್ದೀರಲ್ಲ, ನಿಮ್ಗೆ ಏನಾದ್ರೂ ಆದ್ರೆ ನನ್ನ ಯಾರ್ರೀ ನೋಡೋದು? ಯಾಕೆ ಅಳ್ತಾ ಇದೀಯ ರಾಮಲಮ್ಮ? ನನಗೆ ಏನೂ ಆಗಿಲ್ಲ, ನಾನ್ ಚೆನ್ನಾಗಿದ್ದೀನಲ್ವಾ? ನೀನು ನನ್ನ ನೋಡ್ತಾ ಇದೀಯ ತಾನೇ? ನಿಮ್ಗೆ ಏನಾದ್ರೂ ಆಗಿದ್ರೆ? ರಾಮಯ್ಯನವರ ಮಗಳಿಗೆ ಇನ್ನು ಮೂರು ದಿನದಲ್ಲಿ ಹುಟ್ಟು ಹಬ್ಬ ಅಂತೆ, ಹತ್ತು ಕೆಜಿ ಮೀನ್ ಕೇಳಿದ್ರು. ನೋಡಿ ಮಾವ, ಈ ಮಳೆ ಕಡಿಮೆ ಆಗುವ ತನಕ ಯಾರಿಗೂ ಮಾತು ಕೊಡ್ಬೇಡಿ, ಮೀನು ಬೇಟೆಗೆ ಹೋಗ್ಬೇಡಿ. ರಾಮಲಮ್ಮ, ಅಯ್ಯನವರಿಗೆ ಮಾತು ಕೊಟ್ಟಿದ್ದೀನಿ, ಇದೊಂದ್ಸಲ ಹೋಗಿ ಬಂದ್ಮೇಲೆ ಇನ್ ಮುಂದೆ ನಿನ್ ಮಾತು ಕೇಳಿಯೇ ನಡೆಯೋದು. ಹೋಗ್ರಿ, ಯಾವಾಗ ನೋಡಿದ್ರು ಹೀಗೇನೆ ಹೇಳ್ತೀರಾ, ಒಂದ್ಸಲನೂ ನನ್ ಮಾತೇ ಕೇಳಲ್ಲ. ಎರಡು ದಿನ ಮಳೆ ಜಾಸ್ತಿ ಬೀಳ್ತಾ ಇರುವ ಕಾರಣದಿಂದ ಮೀನು ಹಿಡಿಯೋರು ಯಾರೂ ನದಿಗೆ ಬರಬಾರ್ದು ಅಂತ ಹೇಳಿದ್ರು. ವೆಂಕಯ್ಯ ಮಾತ್ರ ಬೆಳಿಗ್ಗಿನ ಜಾವನೇ ನಿದ್ರೆಯಿಂದ ಎದ್ದ. ರಾಮಲಮ್ಮ, ನಾನು ಮೀನ್ ಹಿಡಿಯಕ್ಕೆ ಹೋಗಿ ಬರ್ತೀನಿ, ಮತ್ತೆ ಆರಂಭಿಸ್ಬಿಟ್ರಾ? ಈ ಮಳೆ ನೋಡಿದ್ರ ಹೇಗೆ ಬೀಳ್ತಾ ಇದೆ ಅಂತ. ನನ್ ಮಾತ್ ಕೇಳ್ರಿ, ಮೀನ್ ಹಿಡಿಯಕ್ಕೆ ಮಾತ್ರ ಹೋಗ್ಬೇಡ್ರಿ, ಮಾತ್ ಕೊಟ್ಟಿದ್ದಲ್ಲ ಹಾಗೆ ಇರ್ಲಿ, ದಯವಿಟ್ಟು ನನ್ ಮಾತ್ ಮೀರಿ ಮೀನ್ ಹಿಡಿಯಕ್ಕೆ ಹೋಗ್ಬೇಡಿ ಮಾವ. ಕಣೆ, ಮೊನ್ನೆ ಕೂಡ ನೀನು ಹೀಗೇನೆ ಹೇಳ್ದೆ, ಏನೂ ಆಗಿಲ್ಲ ಅಲ್ವಾ? ಎಷ್ಟ್ ಚೆನ್ನಾಗಿ ಮೀನ್ ಹಿಡ್ಕೊಂಡ್ ಮನೆಗ್ ಬಂದೆ, ಇವತ್ತು ಕೂಡ ಹಾಗೇನೆ. ಯಾವತ್ತೂ ಒಂದೇ ರೀತಿ ಇರೋದಿಲ್ಲ ರೀ, ಹೋಗ್ಬೇಡ್ರಿ. ನೇನೇ ಹೇಳು ರಾಮಲಮ್ಮ, ನಾನು ಬೇಟೆಗೆ ಹೋಗೇ ಹೋಗ್ತೀನಿ ಹಾಗೆ ಅಂತ ನದಿ ಹತ್ರ ಹೋದ. ನೋಡಿದ್ರೆ ಸುತ್ತಲೂ ಯಾರೂ ಇರ್ಲಿಲ್ಲ. ಅಯ್ಯೋ, ನದಿ ಹತ್ರ ಯಾರೂ ಕೂಡ ಇಲ್ಲ, ನೀರು ಹೀಗೆ ಉಕ್ಕಿ ಹರಿತಾ ಇರೋದ್ನ ನೋಡಿದ್ರೆ ನನಗೂ ಯಾಕೋ ತುಂಬಾ ಭಯ ಆಗ್ತಾ ಇದೆ. ರಾಮಯ್ಯನವರಿಗೆ ಮಾತು ಕೊಟ್ಬಿಟ್ಟಿದೀನಿ, ಹೇಗಾದ್ರೂ ಮಾಡಿ ಮೀನ್ ಹಿಡ್ಕೊಂಡೋಗಿ ಕೊಟ್ಟ ಮಾತನ್ನು ಮೀರ್ಲೇಬಾರ್ದು ಹಾಗೆ ಹೇಳಿ ದೋಣಿ ಎತ್ತಿ ಬಲೆಯನ್ನು ಬೀಸಿದ. ಹಿಡ್ಕೊಂಡು ಮನೆಗೆ ಹೋಗ್ಲೇಬೇಕು, ಇಲ್ಲದಿದ್ರೆ ನನ್ ಮಾತನ್ನ ನಾನು ಮೀರಿದಂತಾಗುತ್ತೆ ಹಾಗೆ ಅಂತ ಹೇಳಿ ತುಂಬಾ ಮೀನನ್ನು ಹಿಡ್ಕೊಂಡು ಮನೆಗೆ ಹೊರಟ. ಇವತ್ತಿಗೆ ಈ ಮೀನ್ ಸಾಕು, ತಕ್ಷಣ ರಾಮಯ್ಯನವರಿಗೆ ತಗೊಂಡೋಗಿ ಮೀನ್ ಕೊಡ್ಬೇಕು. ಹೀಗೆ ನದಿಯ ದಡಕ್ಕೆ ಬಂದ. ಹೀಗೆ ವೆಂಕಯ್ಯ ಮನೆಗೆ ಬಂದು ತಲುಪಿದ. ಅಯ್ಯ, ನೀವು ಕೇಳಿದ ಮೀನನ್ನು ತಂದಿದ್ದೀನಿ, ಬಂದು ತಗೊಳ್ಳಿ ಅಯ್ಯ. ಕಯ್ಯ, ಇಂಥ ಮಳೆಯಲ್ಲಿ ಮೀನ್ ಹಿಡಿಯಕ್ಕೆ ಹೋಗಿದೀಯ ಅಲ್ವಾ? ಅಯ್ಯ, ನಾನ್ ನಿಮ್ಗೆ ಮಾತ್ ಕೊಟ್ಟಿದ್ದೀನಿ, ಯಾವತ್ತೂ ಈ ವೆಂಕಯ್ಯ ಕೊಟ್ಟ ಮಾತನ್ನು ಮೀರಲ್ಲ. ಅಯ್ಯೋ ವೆಂಕಯ್ಯ, ನಿನ್ಗೇನಾದ್ರೂ ಬುದ್ಧಿ ಕೆಟ್ಟಿದ್ಯಾ? ನಿನ್ನಿಂದ ಆದ್ರೆ ಮಾತ್ರ ತಗೊಂಬ ಅಂತ ನಾನು ಹೇಳಿಲ್ವಾ? ಇಷ್ಟು ಮಳೆಯಲ್ಲಿ ಹೋಗಿದೀಯಲ್ಲ, ನಿನ್ ಜೀವಕ್ಕೆ ಏನಾದ್ರೂ ಆಗಿದ್ರೆ ಯಾರ್ ಏನ್ ಮಾಡಕ್ಕಾಗೋದು? ಅಯ್ಯ, ನಾನು ಯಾರಿಗಾದ್ರೂ ಮಾತ್ ಕೊಟ್ರೆ ಪ್ರಾಣ ಹೋದ್ರೂ ಕೂಡ ನಡ್ಸ್ಕೊಡ್ತೀನಿ. ವೆಂಕಯ್ಯ, ಇದು ಸಾಧಾರಣವಾದ ಚಿಕ್ಕ ವಿಷಯ, ಇದಕ್ಕೋಸ್ಕರ ಪ್ರಾಣವನ್ನು ಬಿಡುವುದು ಮೂರ್ಖತನ ಗೊತ್ತಾ? ನಾವು ನಮ್ಮ ಪ್ರಾಣವನ್ನು ಬಿಡಬೇಕು ಅಂದ್ರೆ ಅದಕ್ಕೆ ಒಂದು ಬಲವಾದ ಕಾರಣ ಇರಬೇಕು, ಅಷ್ಟು ಮಾತ್ರ ಅಲ್ಲ, ಇನ್ನೊಬ್ರಿಗೆ ಮಾತು ಕೊಟ್ಟಿದ್ದೀನಿ ಅಂತ ಪ್ರಾಣ ಬಿಡ್ಲಿಕ್ಕೆ ಸಿದ್ಧ ಆಗ್ಬಾರ್ದು. ಸರಿ ಅಯ್ಯ, ಆದ್ರೂ ನನಗಿವಾಗ ಏನೂ ಆಗ್ಲಿಲ್ವಲ್ಲಯ್ಯ. ಇನ್ನೊಂದ್ಸಲ ಹೀಗೆ ಮಾಡ್ಬೇಡ ವೆಂಕಯ್ಯ. ಸರಿ ಅಯ್ಯ, ಇವಾಗ ಈ ಮೀನನ್ನು ತೆಗೆದುಕೊಳ್ಳಿ ಹಾಗೆ ಅಂತ ಬುತ್ತಿಯಲ್ಲಿರುವ ಮೀನನ್ನು ಕೊಟ್ಟ. ಹೀಗೆ ರಾಮಯ್ಯನ ಮಾತಿನಿಂದ ವೆಂಕಯ್ಯನಲ್ಲಿ ಬದಲಾವಣೆಯಾಯಿತು. ಅಂದಿನಿಂದ ಹಿಂದೆ ಮುಂದೆ ಆಲೋಚನೆ ಮಾಡಿ ಮಾತನ್ನು ಕೊಡ್ತಾ ಇದ್ದ ವೆಂಕಯ್ಯ.